ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ. ಇವತ್ತು ಬೆಳಗ್ಗೆ 7:30 ಆಗೈತೆ ನೋಡಿ, ಲಾಗ್ ಚಾಲೂ ಮಾಡಾಕತ್ತೀನಿ. ನಾ ಎದ್ದಿದ್ದು ಬಂದು 5 ಗಂಟೆಗೆ ಎದ್ದೀನಿ ಸ್ನೇಹಿತರೆ. 5ಕ್ಕೆ ಎದ್ದೀನಿ. 5ಕ್ಕೆ ಎದ್ದು ಏನು ಮಾಡಿ ಅಕ್ಕ ಅಂತಿರ್ಬೇಕ್ರಿ, ಇನ್ನೂ ಏನು ಕೆಲಸ ಇಲ್ಲ ನೋಡಿ. 5ಕ್ಕೆ ಎದ್ದಿಂದ ನೀರು ಬಂದು ರೀ, ನೀರು 5ಕ್ಕೆ ಬಂದು ನೋಡಿ. ನಮ್ಮ ಅಕ್ಕಾರ ಅವ್ರು ತುಂಬಿದ್ರು. ತುಂಬಿಂದ ನಾನು ಅಷ್ಟು ತಿಕ್ಕಿ ತೊಳೆದು ನೀರು ತುಂಬಿ ಅಂಗಳ ಕಸ ಇದು ಅವರು ತುಂಬೋರಾಗನೇ ಅಂಗಳ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕ್ಕೊಂಡು ಒಳ್ಯಾಕೆ ಬಂದೆ ನಾನು. 5:30 ಆಯ್ತು ಟೈಮು. ನಮ್ಮ ಮನೆ ಕಸ ಇಲ್ರಿ, 7:30 ಆಗೈತಿ. ಉಸು ಹಾಸಿಗೆ ಮಡ್ಸೀನಿ. ಇವಿಷ್ಟು ಕೊರಿಯರ್ ಹೋಗುವಲ್ರಿ, ನಿನ್ನಿಷ್ಟು ಕೊರಿಯರ್ ಬಂದಾವೆ, ನಿನ್ನಿಷ್ಟು ಆರ್ಡ್ರ್ ಬಂದಾವೆ, ಇಷ್ಟು ಕೊರಿಯರ್ ಹೋಗು. ಇವ್ನ ಇಲ್ಲೇ ಇಟ್ಟೀನಿ ರೀ, ಮ್ಯಾಕ್ ಇಡ್ಬೇಕೆಲ್ಲ ಎತ್ತಿ ನೀಟಾಗ. ಶೇಂಗಾ ನೋಡಿ, ಶೇಂಗಾ ತೊಗೊಂಟಿ ನೋಡಿ ಒಳ್ಯಾಕ. ನಾವು ಒಳಗೂ ಕಸ ಹುಡುಗಿಲ್ಲ ಸ್ನೇಹಿತರೆ. ನೋಡಿ, ಇಷ್ಟು ನೀರು ತುಂಬಿ ಬಾಂಡೆ ತಿಕ್ಕಿನಿ. ಶ್ರಾವಣಿ ಕೂಡ ನೀರು ಅಮ್ಮ ಶೇಂಗಾ ಒಂದು ಡಬ್ಬಿಗೆ ಹಾಕಿಟ್ಟು ಇದೊಂದು ಪುಟ್ಟಿ ತುಂಬಿಸ್ತೀನಿ ರೀ. ಗ್ಯಾಸ್ ಕಟ್ಟಿ ತಿಕ್ಕೋಬೇಕು, ಒಲೆ ತಿಕ್ಕಬೇಕು. ತೆಗಿ ಶ್ರಾವಣ, ಎಲ್ಲ ಕ್ಲೀನ್ ಮಾಡ್ಬೇಕು ರೀ. ನೀರು ಹರಿಯಾಕತ್ತ ನೋಡಿ ಸ್ನೇಹಿತರೆ, ಬರ್ರಿ ನೋಡಿರಿ. ನೀರೆಲ್ಲ ಇಷ್ಟ ತಂಡ ನೀರು ಬಂದವು ಅಂದ್ರೆ ತಂಡ ನೀರು ತುಂಬೋದು, ಬಾಂಡೆ ತಿಕ್ಕೋದು ಅಂದ್ರೆ ವಜ್ಜಿ ನೋಡಿ. ಒಂದು ತಾಸು ಒಂದು ತಾಸು ಕೈ ಹಿಡಿತು ನೋಡಿ. 7:30 ಆಗೈತೆ ಅಂದ್ರೆ ನಾನು 6 ಗಂಟೆಕಾರ ಚಲೋ ಮಾಡಿರ್ಬೇಕು ನೀರು ತುಂಬಾಕ. 2-1.5 ತಾಸು ಹಿಡಿತು ನೋಡಿ. ಯಾಕೆ ಹೊಸು ತಿಕ್ಕು ತೊಳೆಯು ಕುಡಿಯೋ ನೀರು ಬಂದು ಅಂದ್ರೆ ಅಷ್ಟು ಲೇಟ್ ಆಗೋದು ನೋಡಿ ಅಷ್ಟು ಮನೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಅಡುಗೆ ಮನೆ ದೇವ್ರ ಮನೆ ತೊಳೆದೆ. ಎಷ್ಟು ಬೇಗ ಎದ್ರೂ ಅದು ಆಗೋ ಕೆಲಸ ಆಗೋ ಹೊತ್ತಿಗೆ ಆಗುತ್ತಂತಾರ, ಸುಳ್ಳಲ್ಲಿ ನೋಡಿ. ಒಲೆ ಪೂಜೆನೂ ಮಾಡಿದೆ, ಗ್ಯಾಸ್ ಪೂಜೆನೂ ಮಾಡಿದೆ ನೋಡಿ. ಒಲೆ ಹಚ್ಬೇಕ್ರಿ ಇವಾಗ ನೋಡಿ. ಎಲ್ಲ ಮನೆ ಕ್ಲೀನ್ ಆಯಿತು ನೋಡಿ. ಆಯ್ತಾರಲ್ರಿ ಇವತ್ತು ಮನೆ ತೊಳ್ಕೊಂಡೇನ ಆಟ ಪರ್ಸಲಿ ಕಸನ ಹುಡುಗಿಲ್ರಿ ಹುಡುಗಿ, ಅದನ್ನ ತೊಳ್ಕೊಬೇಕು. ಬನ್ನಿ ಸ್ನೇಹಿತರೆ, ನೀರು ಕಸ ಕಿಡೋನು ನೋಡಿ. ಗ್ಯಾಸ್ ಕಟ್ಟಿನ ಗ್ಯಾಸನ್ನ ಪೂಜೆ ಮಾಡೀನಿ ನೋಡಿ. ನೋಡಿ, ನಾವು ಎಷ್ಟು ಬೇಗ ಎದ್ದು ಎಷ್ಟು ಬೇಗ ಬೇಗ ಮಾಡ್ಬೇಕಂದ್ರೂ ಅದು ಆಗೋ ಹೊತ್ತಿಗೆ ಆಗ್ತದೆ ನೋಡಿ ಸ್ನೇಹಿತರೆ. ಒಲೆ ಹಚ್ತೀನಿ ರೀ, ನೀರಿಗೆ ಹಚ್ಚಿ ನಾನು ಜಳಕ ಮಾಡಿ ಬ್ಯಾಳೆ ಕುಸಾಕಿಡ್ಬೇಕ್ರಿ. ಇವತ್ತು ಕರಿಗಡು ಮಾಡಬೇಕು. ಯಾಕೆ ಏನು ಅನ್ನೋದು ಮುಂದೆ ಹೇಳ್ತೀನಿ ಸ್ನೇಹಿತರೆ. ಬನ್ನಿ, ಇವಾಗ ಕೆಲಸ ಭಾಳ ಐತೆ. ನೀರು ಕಾಸ್ಕೊಂಡು ಜಳಕ ಇದು ಅದಿಟ್ಟು ಕಸ ಗುಡಿಸಿ ಮನೆ ತೊಳೆದು ನೀರು ಕಾಸ್ಕೊಂಡು ಜಳಕ ಮಾಡಿ ಮತ್ತೆ ಸಿಗ್ತೀನಿ. ಬ್ಯಾಳೆ ಕುಸ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ ನೋಡಿದ್ರಲ್ಲ, 5ರಿಂದ 9:30 ತನಕ ಏನು ಕೆಲಸ ಆಯ್ತು ಏನಂತ ನಿಮಗೂ ಶೇರ್ ಮಾಡೀನಿ. 9:30ರಿಂದ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ಇವಾಗ ಜಳಕ ಆಗೈತ್ರಿ. ಈಗ ನಾ ಶ್ರವಣಿದು ಶ್ರವಣ್ ಕುಮಾರ್ದು ಜಳಕ ಇಲ್ಲ, ನಾನು ಬ್ಯಾಳೆ ಕುದಿಯಕ್ಕೆ ಹಾಕಿಟ್ಟು ಅವರಿಬ್ಬರದ್ದು ಜಳಕ ಮಾಡಿಸ್ತೀನಿ. ಇವತ್ತೇ ಸಂಡೇ ಐತ್ರಿ. ಒಂದು ಸ್ವಲ್ಪ ನಾಷ್ಟ ಮಾಡಿ ಅವ್ರು ಜಳಕ ಮಾಡಿಸಿ ಅವ್ರು ನಾಷ್ಟ ಕೊಟ್ಟು ಇವತ್ತು ವಿಡಿಯೋ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ನಿಮ್ಗೂ ಎಲ್ಲ ಶೇರ್ ಮಾಡ್ತೀನಿ. ಇವತ್ತು ಯಾಕೆ ಅಕ್ಕ ಬ್ಯಾಳೆ ಯಾಕೆ ಹಾಕತ್ತ ಅಂತಿರ್ಬೇಕ್ರಿ. ಬನ್ನಿ ಸ್ನೇಹಿತರೆ, ಇವತ್ತು ಆಯ್ತಾರ ಹುಣ್ಣಿಮೆನೂ ಐತೆ, ಅದಕ್ಕೂ ಆಯ್ತು, ಇನ್ನೊಂದು ಕೆಲಸನೂ ಐತೆ ಸ್ನೇಹಿತರೆ. ಅದಕ್ಕೆ ಬ್ಯಾಳೆ ಹಾಕತ್ತೀನಿ. ವಿಡಿಯೋ ಇಷ್ಟ ಇರೋ ಎಲ್ಲ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೊಸಬ್ರು ಯಾರು ನೋಡಾಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಇವತ್ತಿನ ವಿಡಿಯೋ ಚಾಲೂ ಮಾಡಾಕತ್ತೀನಿ. ಮತ್ತು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಬ್ಯಾಳೆ ಕುದಿಯಕ್ಕೆ ಹಾಕಿರ್ತೀನಿ, ಮತ್ತೆ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ, ಬ್ಯಾಳೆ ಕುದಿಯಕ್ಕೆ ಟೈಮ್ ಬಂದು 9:30 ಆಯ್ತು. ಇವಾಗ ಕುಸಾಕಿಟ್ಟಿನ್ರಿ, ಅದು ಒಲಿ ಹತ್ತವಲ್ಲಾಗೈತೆ ನೋಡಿ. ನೀರು ಕಾಸಿಂದ ಒಲಿ ಹಂಗೆ ಹಚ್ಚಲಿಲ್ಲ ರೀ, ನಾನು ಬಿಟ್ಟೆ. ಹಿಂಗಾಗಿ ಶ್ರಾವಣಿದು ಶ್ರಾವಣಕುಮಾರ್ ಜಳಕ ಮಾಡ್ಸೋದಕ್ಕೆ ಕುಂತ್ನಲ್ಲ, ಲೇಟ್ ಆಯ್ತು. 9:30 ಮ್ಯಾಗ ಇರ್ಬೇಕು ಟೈಮು. ಬರೀ ಬ್ಯಾಳಿ ಕುದಿಸಿ ಮಧ್ಯಾಹ್ನ ಊಟನಕ್ಕೆ ಅಡುಗೆ ರೆಡಿ ಮಾಡ್ಬೇಕು ನೋಡಿ. ಇದು ನೋಡಿ ಪಾವು ಕಿಲೋ ಬೆಣ್ಣೆ ತೊಗೊಂಡಿದ್ದೀನಿ ರೀ. ಪಾವು ಕಿಲೋ ಬೆಣ್ಣೆ 150 ರೂಪಾಯಿ ನೋಡಿ ಸ್ನೇಹಿತರೆ. ಮತ್ತು 2 ಗ್ಲಾಸ್ ಬ್ಯಾಳಿ ತೊಗೊಂಡು ನೋಡಿ. ಇವತ್ತು ಮಾಡೋದು ಇದರಲ್ಲಿ 2 ಗ್ಲಾಸ್ ಮಾಡ್ತೀನಿ. 1 ಗ್ಲಾಸ್ ಹಾಕೀನಿ ರೀ, ಇದು 1 ಗ್ಲಾಸು ಕರಿಗಡ್ಬು ಮಾಡ್ತೀನಿ ರೀ. ಒಂದಿಷ್ಟು ಹೋಳ್ಗೆ ಮಾಡ್ತೀನಿ ನೋಡಿ. ಮನ್ಯಾಗ ಉಣ್ಣಾಕ ಹೋಳ್ಗೆ ಮಾಡ್ತೀನಿ, ಅಲ್ಲೊಬ್ರಿಗೆ ಅಡಿಗೆ ಕೊಡ್ಬೇಕ್ರಿ, ಅದಕ್ಕೆ ಕರಿಗಡ್ಬು ಮಾಡ್ತೀನಿ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲೇ ಬ್ಯಾಳಿ ಕುಶೀನಿ ರೀ. ಹಂಗೆ ಉಪ್ಪಿಟ್ಟು ಮಾಡಿದೆ ನಾಷ್ಟ, ಅವರು ನಾಷ್ಟ ಮಾಡಿದ್ರು ನೋಡಿ ಶ್ರಾವಣಿಯರು. ಸಾಂಬಾರು ರೆಡಿ ಆಗೈತೆ ನೋಡಿ ಸ್ನೇಹಿತರೆ. ಇಲ್ಲಿ ಅಷ್ಟು ಕೊಡ್ತೈತ್ರಿ, ಎಷ್ಟು ಮಾಡಿ ಅಕ್ಕ ಅಂತಿರ್ಬೇಕ್ರಿ. ನೋಡಿ ಸಾಂಬಾರು ರೆಡಿ ಆಗೈತೆ. ಈ ಕಡೆ ಅನ್ನ ಕಿಟ್ಟಿ ನೋಡಿ ಸ್ನೇಹಿತರೆ, ಅನ್ನನ ಆಗುತ್ತಾ. ಬನ್ನಿ ಇವಾಗ ಹಿಟ್ಟು ನಾದ್ತೀನಿ ನೋಡಿ. ಹಿಟ್ಟು ನಾದ್ಬೇಕಂತೇಳಿ ಹಿಟ್ಟನ್ನು ಮೈದಾ ಹಿಟ್ಟು ಹಾಕೊಂಡಿನಿ ರೀ. ಕರಿಗಡ್ಬು ಮಾಡ್ಬೇಕಲ್ರಿ. ಒಂದು ಸ್ವಲ್ಪ ಇದು ತೊಂಬ ಜಡ್ಡಿ ಜಡ್ಡಿ ತೊಂಬ ಗೋಧಿ ಹಿಟ್ಟು ಸ್ವಲ್ಪ ಹಾಕ್ತೀನಿ. ನಾ ಹಿಟ್ಟು ನಾದ್ಕೊಂಡು ಬದ್ನಿಕಾಯಿ ಪಲ್ಯ ಮಾಡ್ಬೇಕ್ರಿ. ಮಿಕ್ಸರ್ಗೆ ಹಾಕ್ಬೇಕಂತ ಇಟ್ಟಿದ್ದೆ, ಕರೆಂಟ್ ಒಂದು ಹೋಗ್ಯಾವು, ಬರ್ತಾವೆ ಏನು ಮಾಡ್ತಾವೆ ನೋಡಬೇಕು. ನೋಡಿ ಸ್ನೇಹಿತರೆ, ಅನ್ನನೂ ಆಯಿತು, ಹೂರ್ಣನೂ ರುಬ್ಬಿದೆ, ಹಿಟ್ಟು ನಾದೀನಿ, ಕಡುಬು ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ಕಡುಬು ಮಾಡಾಗಿ ಕಡುಬು ಮಾಡೇ ಬದ್ನಿಕಾಯಿ ಪಲ್ಯ ಮಾಡ್ತೀನಿ ನೋಡಿ. ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಕಡುಬು ಮಾಡಾಕತ್ಯ ಟೈಮ್ ಬಂದು 12:30 ಆಯ್ತು ನೋಡಿ. ಎಷ್ಟು ಬೇಗ ಬೇಗ ಅಂತಂದ್ರೂ ಮತ್ತೆ ಆಯ್ತು ರೀ. ಇಲ್ಲೇ ಹಂಚಿನ್ಯಾಗ ಎಣ್ಣೆ ಹಾಕಿ ತೆಗ್ಗೈತ್ರಿ ಹಂಚಿದು, ಎಣ್ಣೆ ಹಾಕಿ ಇಲ್ಲೇ ಕರ್ಕೋತಾನೆ ಕಡುಬು ಮಾಡ್ಕೊಂಬಿಡ್ತೀನಿ ರೀ. ಒಬ್ಬೇಕಲ್ರಿ ಎಲ್ಲ ಮಾಡೋದು. ಇವ್ರು ನೋಡಿ ಹ್ಯಾಂಗೆ ಕುಂತಾರೆ ಇಲ್ಲೇ. ಶ್ರಾವಣಿ ಶ್ರಾವಣ್ ಕುಮಾರ ಶ್ರಾವಣ ಊರ್ನಾಗ ಕಳುವು ಮಾಡ್ಕೊತಾರೆ ನೋಡಿ ಸ್ನೇಹಿತರೆ. ಹಾಂ
ಫೋನ್ ಮಾತಾಡಕತ್ಯಾನಿ ನಕ್ಕೋತ ಇಟ್ಕೊಂಡು ಕಲ್ಬರ್ಕೊಂಡು ಬಂದ್ರು.
ಹಾಂ ಹೂರ್ಣ ತಿಂತಾನ್ರಿ, ಬರೀ ಹೊಟ್ಟೆ ಅಂದ್ರಲ್ಲಪ್ಪ ಬ್ಯಾಡ ಅಂತೀನಿ ರೀ. ಬನ್ನಿ ಸ್ನೇಹಿತರೆ, ಕಡುಬು ಮಾಡಿ ಮತ್ತೆ ಕರೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಇಷ್ಟು ಕರಿಗಡ್ಬು ಮಾಡೀನಿ. ನಾ ಇದಿಷ್ಟು ಕರಿಗಡ್ಬು ಮಾಡ್ಬೇಕು, ಇದಿಷ್ಟು ಪುರಿ ಮಾಡಿಬಿಡ್ತೀನಿ ರೀ ಸಾಕು. ಹೂರ್ಣ ಇಷ್ಟ ಐತ್ರಿ, ಅವಿಷ್ಟು ಆತವು ಮಾಡಿಬಿಡ್ತೀನಿ. ಒಂದು 30 ಕರಿಗಡ್ಬು ಅವ್ರಿಗೆ ಇಡ್ತೀನಿ ರೀ ಅಡಿಗೆ. ಉಳ್ಕೆ ಮನೆ ಮಕ್ಕಳದವ್ರು ತಿಂತಾರೆ ನೋಡಿ. ಬನ್ನಿ ಸ್ನೇಹಿತರೆ, ಇದಿಷ್ಟು ಕರಿಗಡ್ಬು ಮಾಡ್ತೀನಿ. ಹಂಗೆ ಎಣ್ಣೆ ಕಾಯಕ್ಕೆ ಇಟ್ಟು ನೋಡಿ, ಎಣ್ಣೆ ಹಂಗೆ ಕರ್ಕೋತನೇ ಮಾಡಾಕತ್ತಿ ನೋಡಿ. ಒಬ್ಬೇಕೆ ಟೈಮ್ ಬಂದು 1 ಗಂಟೆ ಆಗೈತೆ ರೀ. ಇನ್ನು ಬದ್ನಿಕಾಯಿ ಪಲ್ಯ ಮಾಡಿ ಕೊಡ್ಬೇಕು ರೀ. 2 ಆಗುತ್ತೆ 3 ಆಗುತ್ತೆ ಅವ್ರಿಗೆ ಎಡೆ ಕೊಟ್ಟು ಬರಾಗ. ನೋಡೋಣ ರೀ ಏಟಾಗುತ್ತೆ. ನಿಮಗೂ ಡೈಲಿ ವಿಡಿಯೋ ಶೇರ್ ಮಾಡಿರ್ತೀನಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ಕೊತಾ ಕಡುಬು ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಮಸಿತೀನಿ ನೋಡಿ ಸ್ನೇಹಿತರೆ, ಅಷ್ಟು ಕಡುಬು ಆಯಿತು. ಕಡುಬು ಮಾಡೋದು ಆಯ್ತು ರೀ. ನೋಡಿ ಇಲ್ಲಿ ಪುರಿ ಹೆಂಗೆ ಉಬ್ಬೆ ನೋಡಿ. ಏನು ಸೋಡಾ ಪುಡಿ ಇಲ್ಲ, ಏನಿಲ್ಲ, ಬರೀ ಮಾಮೂಲಿ ಕಡುಬು ಮಾಡೋ ಹಿಟ್ಟಿಗೆ ಹೆಂಗೆ ಉಬ್ಬೆ ನೋಡಿ ಸ್ನೇಹಿತರೆ, ಇಲ್ಲಿ ಕಾಣ್ತಿರ್ಬೇಕು. ನಾವು ಸ್ವಲ್ಪ ಹಿಟ್ಟು ಐತ್ರಿ ಪುರಿ ಮಾಡೋದು, ಮಾಡ್ತೀನಿ ರೀ. ಬನ್ನಿ ಒಂದಿಷ್ಟು ಕುಡಿ ಕರಿಬೇಕು. ಬನ್ನಿ ಸ್ನೇಹಿತರೆ, ಮಸ್ತಿರ್ತೀನಿ. ನೋಡಿ ಸ್ನೇಹಿತರೆ, ಕರಿಗಡುಬುನ ಆತು, ಪಾಪಡಿನೂ ಕರಿದ್ಯಾ. ಇವಿಷ್ಟು ಪುರಿ ಅದ ನೋಡಿ, ಇಷ್ಟು ಪುರಿ ಆಗ್ಯಾವು ನೋಡ್ತಿರ್ಬೇಕ್ರಿ ಇಲ್ಲಿ.
ಶ್ರಾವಣ್ ಕುಮಾರ್ ಪಾಪಡಿ ತೋರ್ಸಕತ್ತ ನೋಡಿ, ಕರಿಗಡಬನಾಗ್ಯಾವ ಪಾಪಡಿನೂ ಕರ್ದೀನಿ.
ಇದನ್ನು ನೋಡಿ.
ಬನ್ನಿ ಸ್ನೇಹಿತರೆ, ಇವತ್ತು ಯಾಕೆ ಇಷ್ಟು ಎಲ್ಲ ಮಾಡೀನಂದ್ರೆ ಒಬ್ರಿಗೆ ಎಡಿ ಕೊಡ್ದೈತ್ರಿ. 2 ಗಂಟೆ ಆಯ್ತು ನೋಡಿ. ನಾನು ಜಲ್ದಿ ಕೊಡಬೇಕು ಮಧ್ಯಾಹ್ನ ಊಟಕ್ಕಾರ ಹುಡುಗಿಗೆ ಅಂದೆ. ಹಿರೇ ಮೆಣ್ಸಿನ್ಕಾಯಿ ಯಾರ್ರಿ, ಹಿಂಗಾಗಿ ಎಡಿ ಕೊಡಬೇಕು. ಮಧ್ಯಾಹ್ನ ಕೊಡ್ಬೇಕಂದೇನ್ರಿ. 2 ಗಂಟೆ ಆಯ್ತು ರೀ. ನಾ ಬದ್ನಿಕಾಯಿ ಪಲ್ಯ ಮಾಡ್ಬೇಕು. ಉಷ್ಟು ಮುಸ್ರಿಡ ಹೊರ್ಯಾಕ ಉಷ್ಟು ಉಷ್ಟು ಎತ್ತಿಟ್ಟು ಬದ್ನಿಕಾಯಿ ಪಲ್ಯ ಮಾಡಿ ಉಷ್ಟು ಎತ್ತಿಟ್ಟು ಕಸ ಹುಡುಗಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ನೋಡಿ ಸ್ನೇಹಿತರೆ, ಮನೆ ಎಲ್ಲ ಕ್ಲೀನ್ ಮಾಡಿದೆ. ಸ್ನೇಹಿತರೆ, ಮನೆ ಎಲ್ಲ ಕ್ಲೀನ್ ಮಾಡಿದೆ, ಬದ್ನಿಕಾಯಿ ಪಲ್ಯನೂ ಮಾಡಿದೆ. ಇವತ್ತು ಉಣಿ ಅಲ್ರಿ, ಕಸ್ಬರಿಗೆ ತೊಗೋಬಾರ್ದು ಅಂತಂದರೆ ನಾನು ಗೊತ್ತಿಲ್ರಿ, ತೊಗೊಂಡು ನೋಡಿ ಸ್ನೇಹಿತರೆ. ಅದನ್ನು ಈ ಕಸ್ಬರಿ ತೊಗೊಂಡು ಹೊಸ ತೊಗೊಂಡಿನಿ, ಈ 30 ರೂಪಾಯಿ ನೋಡಿ. ಅದಕ್ಕೆ ಎಲ್ಲ ಕ್ಲೀನ್ ಮಾಡೀನಿ ರೀ. ಸಾರು ಬಿಸಿ ಇಟ್ಟೀನಿ, ಸಾರು ಹಾಕ್ಕೋಬೇಕ್ರಿ ಗುಂಡಿಯಾಗ. ಎಡೆ ಕೊಟ್ಟು ಬರ್ಬೇಕು ರೀ. ಬನ್ನಿ ಸ್ನೇಹಿತರೆ, ಎಲ್ಲ ರೆಡಿ ಮಾಡ್ಕೊಂಡು ಮತ್ತೆ ಸಿಗ್ತೀನಿ. ಬಟ್ಟೆ ಅದಾವೆ ರೀ, ಬಾಂಡೆ ಅದಾವು. 3ಕ್ಕೆ 10 ನಿಮಿಷ ಕಮ್ಮಿ ಆಯ್ತು ನೋಡಿ ಸ್ನೇಹಿತರೆ. ಬರೀ ಹೋಗ್ತೀನಿ, ಹೋಗಿ ಕೊಟ್ಟು ಬಂದು ಮತ್ತೆ ಸಿಗ್ತೀನಿ. ಅನ್ನ ಇಟ್ಟು ನೋಡಿ ಅಲ್ಲಿ ಮಾಡಿದಾಗ ಬರ್ರಿ. ನೋಡಿ ಸ್ನೇಹಿತರೆ, ಅವ್ರಿಗೆ ಕೊಡಾಕ ಇಷ್ಟು ಕಡುಬು ತೊಗೊಂಡಿನಿ. ಅನ್ನ, ಬದ್ನಿಕಾಯಿ ಪಲ್ಯ, ಕುರುಡಿಗೆ ತೊಗೊಂಡೀನಿ ರೀ. ಇಡ ಪರಾತನ್ ಮ್ಯಾಗ ಆಗ್ಬಿಡ್ತ್ರಿ, ತೊಗೊಲಿಲ್ಲ, ಪರಾತಿಲ್ಲ. ಹಿಂಗಾಗಿ ಒಂದ್ರಾಗ ಇಟ್ಕೊಂಡು ಇದ್ರ ಮ್ಯಾಗ ಇಟ್ಕೊಂಡು ಹಿಂಗೆ ಒಂದು ಡ್ರೆಸ್ ತೊಗೊಂಡೀನಿ ರೀ. ಅವಿಗೆ ಒಂದು ಡ್ರೆಸ್ ರೀ, ಡ್ರೆಸ್ ಐತ್ರಿ ಒಂದು. ಮತ್ತು ಸಾರು ಹಾಕ್ಕೋಬೇಕ್ರಿ ನಾ. ಸ್ನೇಹಿತರೆ, ಎಲ್ಲ ತಯಾರು ಮಾಡ್ಕೊಂಡೀನಿ ನೋಡಿ. ಇಲ್ಲಿ ಕೊಬ್ಬರಿ ಎಣ್ಣೆ ಕುಂಕುಮ ಈಗ ತೊಗೊಂಡೀನಿ ರೀ. ಶ್ರಾವಣಿ ಕೈಯಾಗ ಕೊಡ್ತೀನಿ ರೀ ಇದನ್ನ. ಯಾಕಂದ್ರೆ ಮುಂಜಾನೆ ಹೋಗಿ ಕುಂಕುಮ ಹಚ್ಚಿ ಕೊಬ್ಬರಿ ಎಣ್ಣೆ ಕೊಟ್ಟು ಬರ್ಬೇಕು ರೀ. ನಾ ಕೊಟ್ಟು ಬಂದಿಲ್ಲ. ತಗೋ ಶ್ರವಣಕ್ಕೆ. ನೋಡಿ ಹೆಂಗೆ ಈ ಥರ ಐತೆ ನೋಡಿ ಸ್ನೇಹಿತರೆ. ಪತ್ಲ ತೊಗೋಬೇಕಂದೇನ್ರಿ, ಉಡಲ್ಲ ಬಿಡಲ್ಲ ಡ್ರೆಸ್ ಯಾರು ಉಡ್ತಾರ ಹೊರಗಲ್ರಿ. ನಮ್ಮ ಮನೆಯವ್ರು ಅದಾರ, ಅವ್ರು ಕೂಡ ನಮ್ಮ ಕಾಕನ ಮೊಮ್ಮಳ್ರಿ. ಬನ್ನಿ ಸ್ನೇಹಿತರೆ, ಕಾಕನ ಮೊಮ್ಮಳು ನೋಡಿ. ಹೋಗು ಬನ್ನಿ, ಹಿರಿಯ ಅಣ್ಣ ಮಗಳು ರೀ. ನೋಡಿ ಸಾಂಬಾರು ಒಂದು ಹಾಕೋಬೇಕ್ರಿ. ಸಾಂಬಾರು ಒಂದು ಹಾಕ್ಕೊಂಡು ಹೋಗಿ ಬಂದು ಮತ್ತೆ ಸಿಗ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಸಾರನ್ನ ಹಾಕೊಂಡೆ ಸದ್ಯ ಹೋತ್ ನೋಡಿ. ಎಲ್ಲ ರೆಡಿ ಮಾಡ್ಕೊಂಡಿನಿ, ಹೋಗಿ ಕೊಟ್ಟು ಬರ್ತೀನಿ ರೀ. ಶ್ರವಣ್ ಕುಮಾರ್ ಒಂದು ಬೆನ್ನ ಹತ್ತ ಬ್ಯಾಡಪ್ಪ ಅಂದ್ರೆ ಕೇಳಲಾಗ್ಯಾನ. ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಶ್ರವಣ್ ಕುಮಾರ್ ನಂಬಿಸಿ ಕುಂದ್ರಿಸಿ ಸಾರು ಹಾಕ್ಕೊಂಡಿನಿ ರೀ. ಸಾರು ಸುಡಾಕತ್ತೈತೆ, ಹಿಂಗಾಗಿ ನಿಂತುಳಿ ಮ್ಯಾಗ ಒಂದು ಏನು ಹೊಚ್ಕೊಂಡು ಹೋಗ್ಬೇಕು ಅಂತ ವಿಚಾರ ಮಾಡ್ಕೊತ ನಿಂತೀನಿ. ನೋಡೋಣ್ರಿ, ಸಾರು ಸುಡಾಕತ್ತೈತಿ. ಒಂದು ಏನೋ ತೊಗೋತೀನಿ ರೀ ಮ್ಯಾಗ ಹೊಚ್ಕೊಂಡು. ಎಡಿ ಮ್ಯಾಗ ಮುಚ್ಚು ತೆಗೆದಾಗವಲ್ದು ನೋಡಿ, ಟಿಜ್ರಾಗ ಅದಾವು, ದೊಡ್ಡದೈತಿ ಸಣ್ಣದೈತಿ. ದೇವ್ರಿಗೂ ಎಡೆ ಕೊಡಾಗ ಒಂದು ನೆಪಾಗತ್ತೆ ರೀ, ಮತ್ತು ಇಂಥ ಏನರ ಎಡೆ ಕೊಡೋ ನೆಪಾಗತ್ತೆ ರೀ. ಎಡಿ ಮ್ಯಾಗ ಮುಚ್ಚು ತಕೊಳೋದಾಗವಲ್ದ್ರ ತಕ್ಕೋತೀನಿ ರೀ ಎಡಿ ಮ್ಯಾಗ ಮುಚ್ಚುದನು. ಬನ್ನಿ ಸ್ನೇಹಿತರೆ, ಫೈನಲ್ ಆಗಿ ಹೊಂಟು ನೋಡಿ ನಾನು. ದೂರ ಆಗಲ್ರಿ ಮನೆ, ಒಂದು ಸ್ವಲ್ಪ ದೂರ ಆಗುತ್ತೆ, ಹೋಗಿ ಶ್ರವಣ ಕೊಟ್ಟು ಬರ್ತೀವಿ ರೀ. ಶ್ರವಣ್ ಕುಮಾರ್ ಒಂದು ಕೇಳಲ್ಲ ನೋಡಿ, ಬರ್ತೀನಿ ಬರ್ತೀನಿ ಅನ್ನಕತ್ತಾನ. ಅದಕ್ಕೆ ಅವ್ನ ರಂಬಸರಾಗನೇ ಮೈಕೋತ್ರ ನನಗೆ. ನೋಡಿ ಸ್ನೇಹಿತರೆ, ಶ್ರವಣಿ ಕೈಯಾಗ ಎಣ್ಣೆ ಕುಂಕುಮ ಅದು ಕೊಟ್ಟೀನಿ. ನಾನು ಕೂಡ ಬುತ್ತಿ ಪಾಡ ಹಾಕೊಂಡೇನಿ ರೀ. ಇದು ಸುಡಾಕತ್ತೈತೆ ನೋಡಿ, ಗುಂಡಿಗೆ ಏನು ಹೊಡ್ಕೊಂಡು ಹೋಗ್ಲಿ ಅಂತ ನಿಂತೀನಿ ರೀ ನಾನು. ಸುಡಾಕತ್ತೈತೆ, ಟೈಮ್ ಆಗೈತೆ. ಸಾರು ಒಲೆ ಮ್ಯಾಗ ಇಟ್ಟೇನಿ ರೀ. ಬುತ್ತಿ ಪಾಡ ಹಾಕಿ ಹೋಗಿ ಬಂದ್ಬಿಡ್ತೀನಿ ರೀ. ಈಗ ಎಲ್ಲ ಎಡೆ ಮ್ಯಾಗ ತಕ್ಕೊಂಡು ಕುಂತ್ಕೊ ತಕ್ಕೋತ ಕುಂದ್ರಾಕೋಲಿ ಲೇಟುನ ಆಗೈತೆ. ಬನ್ನಿ ಸ್ನೇಹಿತರೆ, ಬಂದು ನಾ ಊಟ ಇಲ್ಲ ನೋಡಿ ನಂದು 3 ಗಂಟೆ ಆದ್ರೆ ನಾ ಊಟ ಇಲ್ಲ ನೋಡಿ. ಇದೆಲ್ಲ ಮಾಡ್ಕೊತ ಕುಂತೀನಿ, ಊಟನೇ ಇಲ್ಲ. ಬಂದು ನಾ ಪೂಜೆ ಮಾಡ್ಬೇಕು ರೀ. ಪೂಜೆ ಎಡೆ ಮಾಡೀನಿ ರೀ. ಬಂದು ಪೂಜೆ ಊಟ ಪೂಜೆ ಮಾಡಿ ಊಟ ಮಾಡಿಬಿಡ್ತೀನಿ ರೀ. ಟೈಮ್ 3 ಗಂಟೆ ಮ್ಯಾಗ ಆಗುತ್ತೆ. ಹೋಗಿ ಕೊಟ್ಟು ಬರಾಗ ಮತ್ತೆ ಕೊಟ್ಟು ನಿಂತು ಅಂದ್ರೆ ಬಂದು ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ಹೋಗಿ ಕೊಟ್ಟು ಬಂದೆ ಎಲೆ ಸಕ್ರೆ ಎರಡು ಚಜ್ಕು ಹೋಗಿಟ್ಟು ಒಳಗೆ ಖಾಲಿಯಾಗ ಕೊಡಬಾರ್ದಂತ. ಎಲೆ ಸಕ್ರೆ ಕೊಡೋದು ನಂಗೆ ಗೊತ್ತಿದ್ದಿಲ್ಲ ಸ್ನೇಹಿತರೆ ನನಗೆ. ಆದ್ರೆ ಅಕ್ಕಿಯಾರ ಏನಾರ ಹಾಕಿ ಕೊಡ್ತಿದ್ರು, ಇವ್ರು ಈ ಥರ ಕೊಟ್ಟರು ನೋಡಿ. ಒಂದೊಂದು ಊರ ಕಡೆ ಒಂದೊಂದು ಪದ್ಧತಿ ನೋಡಿ. ನಮ್ಮ ಊರ ಕಡೆ ಏನಾರ ಹಿಂಗೆ ಎಡೆ ಕೊಟ್ಟಿವಿ ಅಂದ್ರೆ ಅಕ್ಕಿ ಹಾಕಿ ಕೊಡ್ತಾರೆ, ಖಾಲಿ ಕೊಡಬಾರ್ದಂತ ಅಕ್ಕಿ ಹಾಕಿ ಕೊಡ್ತಾರೆ. ಬನ್ನಿ ಸ್ನೇಹಿತರೆ, ನಾನು ಪೂಜೆ ಮಾಡಿ ಊಟ ಮಾಡ್ತೀನಿ ರೀ. ಹೊತ್ತಾಗೈತಿ, 3:30 ಆಗ್ತದೈತೆ ನೋಡಿ. ದೊಡ್ಡಂಗು ಮಾತಾಡ್ಕೊತ ಕುಂತೆ, ಲೇಟ್ ಆಯಿತು. ಡ್ರೆಸ್ ಕೊಟ್ಟೆ, ಡ್ರೆಸ್ ಬಿಚ್ಚಿ ನೋಡಿಲ್ಲ, ಅವೇ ಹಾಕೊಂಡು ಮಸ್ತ್ ಆಗೈತೆ ಅಕ್ಕ ಅಂತಂದ್ಲು. ಖುಷಿ ಆಯ್ತು ನೋಡಿ. ಕೊಟ್ಟಿದ್ದಕ್ಕೂ ನಾವು ಏನೋ ಗಿಫ್ಟ್ ಕೊಳ್ಳಿ, ಯಾರಿಗೆ ಏನೋ ಗಿಫ್ಟ್ ಕೊಳ್ಳಿ, ಅವ್ರು ಯೂಸ್ ಮಾಡ್ಬೇಕ್ರಿ. ಅದೇ ಒಂದು ದೊಡ್ಡ ಇದು ನೋಡಿ. ಅವ್ರು ಯೂಸ್ ಮಾಡ್ಲಾರಂತ ಗಿಫ್ಟ್ ಕೊಟ್ರೆ ಸರಿ ಅನ್ಸಲ್ಲ. ಹಾಕೊಂಡು ನೋಡಿಲ್ಲ ಚಂದ ಇತ್ತು, ಆಕೆಗೂ ಮಸ್ತ್ ಕಾಣತ್ತೆ ರೀ. ಕಪ್ಪದ ಕೆಂಪು ಕಲರ್ ಇತ್ತು, ಮಸ್ತ್ ಕಾಣಕತ್ತಿತ್ತು. ತೋಳ ಹಚ್ಚಿ ಹಾಕೋ ರವಿ ಅಂತೇಳಿ ಬಂದೆ. ನಾ ಯಾವ ನೀವು ನೀವಾದ್ರೂ ಆತು ರೀ, ಯಾರಿಗೆ ಗಿಫ್ಟ್ ಕೊಡಿರಿ, ಅವರಿಗೆ ಯೂಸ್ ಆಗಂಗೆ ಕೊಡಿರಿ. ಗಿಫ್ಟು ಕೊಟ್ರೆ ಇಲ್ಲಿಕ ಬಿಟ್ಬಿಡಿ, ಕೊಡೋದು ಅಲ್ಲಿಕ ಇನ್ನು ನಾನು ಪತ್ಲ ಕೊಡ್ಬೇಕಂತ ಬ್ಯಾಡ ಅಂತ ಬಿಟ್ಬಿಡಿ ಸ್ನೇಹಿತರೆ. ಬನ್ನಿ ಮತ್ತೆ ಸಿಗ್ತೀನಿ ನಿಮಗೆ ಪೂಜೆ ಮಾಡಿ. ನೋಡಿ ಸ್ನೇಹಿತರೆ, ಪೂಜೆನೂ ಆಯಿತು, ಟೈಮ್ 4 ಗಂಟೆ ಆಯಿತು. ಊಟ ಮಾಡ್ತೀನಿ ಬರ್ರಿ. ಹಸುನೇ ಕಟ್ಟಿಬಿಟ್ಟೈತೆ ನೋಡಿ, ಹಸುನೇ ಮೀರೈತೆ. ಯಾವ್ದಾರ ಮಾಡ್ಕೆ ಮನ್ಯಾಗ ಯಾರು ಮಾಡಿರ್ಲಿಕ್ಕೆ ಹಿಂಗಾಗುತ್ತೆ. ಹಂಗಂದ್ರೆ ಮುಂಜಾನೆ ನಾಷ್ಟ ಮಾಡೀನಿ ರೀ, ಸ್ವಲ್ಪ ನಾಷ್ಟ ಮಾಡ್ಕೊಂಡೆ ಮುಂಜಾನೆ. ಇವಾಗ ಏನೈತೆ 3 ಗಂಟೆ, 3 ಗಂಟೆ ಯಾಕ್ರಿ, 4 ಗಂಟೆ ಯಾಕೆ ಬಂದಿರ್ಬೇಕು ರೀ ಇವಾಗ ನೋಡಿ. 3:30 ಈಗ ಟೈಮು. ಬನ್ನಿ ಊಟ ಮಾಡಿ ಬಟ್ಟೆ ಬಾಂಡೆ ಮಾಡಬೇಕು, ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇವಾಗ ಊಟ ಆಯಿತು, ಬಟ್ಟೆ ಅದು ಬಾಂಡೆ ಅದಾವ ರೀ. ಬಾಂಡೆ ಸಿಕ್ಕಾಪಟ್ಟೆ ಬಾಂಡೆಗೆ ನೋಡಿ, ಏನಾರ ಸಿಹಿ ಅಡುಗೆ ಮಾಡಿದ್ರೆ ಬ್ಯಾಳೆ ಹಾಕಿದ್ರೆ ಮಾತ್ರ ಬಾಂಡೆ ಸಿಕ್ಕಾಪಟ್ಟೆ ಬಾಂಡೆ ಆತಾವ್ರಿ. ಹಿಂಗೆ ಬೇಸರ ಆಕೈತೆ ನೋಡಿ ದಗದ ಎಲ್ಲ ಆಯ್ತು ರೀ. ಈಗ ಬಟ್ಟೆ ಬಾಂಡೆ ಮಾಡಿ ಟಿಚಿಂಗ್ ಮಾಡ್ಬೇಕು ರೀ. ಯಾಕಂದ್ರೆ ನಿನ್ನೆ ನೈಟಿ ಒಂದು ಇವು 3 ನೈಟಿ ಹಿಡಿದ್ನಲ್ಲ ಅವೆಲ್ಲ ಕರೆಕ್ಟಾಗ್ಯಾವ ಅಂತ. ಇನ್ನೊಂದು ನೈಟಿ ಟಿಚಿಂಗ್ ಐತ್ರಿ, ಅದು ಡ್ಯಾಮೇಜ್ ಐತಲ್ಲ, ಅవి ಬಂದು ಆಶ್ ಕೊಟ್ಟು ಹೋಗ್ಯಾಳ. ಶ್ರವಣ್ ಕುಮಾರ್ ನೋಡಿ ಕದ ಹಾಕತ್ತಾನ, ನಾನು ಒಳಗೆ ಹಾಕಿ ಕದ ಹಾಕ್ತಾಳೆ ನೋಡಿ. ಶ್ರವಣ್ ಕುಮಾರ ಸಲ ಸಾಕಾಗೈತೆ ನೋಡಿ ಸ್ನೇಹಿತರೆ. ಇಷ್ಟು ಬರೀ ಕದ ಅಂದ್ರೆ ಬರೀ ಉಡಾತನ ಮಾಡ್ತಾಳೆ ನೋಡ್ರಿ ಇವ. ನೀವಾರ ಹೇಳ್ರಿ ಸ್ನೇಹಿತರೆ, ಉಡಾತನ ಮಾಡೋದಕ್ಕೆ ನನ್ನ ಮಾತ್ರ ಮಾತು ಕೇಳಲಾಗ್ಯಾನ ನೋಡಿ. ಗೊಂಬೆ ತೊಗೋಕೆ ಎಲ್ಲ ಮುರಿದ್ಬಿಟ್ಟ ನೋಡಿ. ಬನ್ನಿ ಸ್ನೇಹಿತರೆ, ನಾನು ಮತ್ತು ಒಂದಿಷ್ಟು ರೆಸ್ಟ್ ಮಾಡ್ತೀನಿ. ಶ್ರವಣ್ ಕುಮಾರ್ ಮಲಗಿಸ್ತೀನಿ ರೀ. ಶ್ರವಣ್ ಕುಮಾರ್ ಮಲಗಿಸಿ ನಾನು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಬಟ್ಟೆ ಬಾಂಡೆ ಮಾಡಿ ಮತ್ತೆ ಸಿಗ್ತೀನಿ. ಬಟ್ಟೆ ಬಾಂಡೆ ಮಾಡೋದಾರ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ಬನ್ನಿ ಸ್ನೇಹಿತರೆ, ಒಂದಿಷ್ಟು ರೆಸ್ಟ್ ಮಾಡಿ ನಾನು ಅಷ್ಟು ಬಾಂಡೆ ತಿಕ್ಕಿದ್ಯಾ, ಸಿಕ್ಕಾಪಟ್ಟೆ ಬಾಂಡೆ ಇದ್ದು ಅಷ್ಟು ಬಾಂಡೆ ತಿಕ್ಕೊಂಡು ಬಟ್ಟೆ ಒಗಿಲಿಲ್ಲ ರೀ, ಬಟ್ಟೆ ಹಂಗೆ ಅದ ನೋಡಿ. ದೇವ್ರ ಮುಂದೆ ದೀಪ ಹಚ್ಚಿದೆ, ಇಲ್ಲಿ ಊದಿ ಕಡ್ಡಿ ಹಚ್ಚಿದ್ವಿ, ಘಾಟಿಗೂ ಕಾಣ್ತಿರ್ಬೇಕು ರೀ. ದೇವ್ರ ಮುಂದೆ ದೀಪ ಹಚ್ಚಿ ಶ್ರವಣಿಗೆ ಕೂಡ ದೇವ್ರಿಗೆ ಆಡಿ ಬಿರಪ್ಪ ಮುತ್ಯಾಗ ನೋಡಿ. ಹೊತ್ತೆ ಮುನಿಗೈತೆ ನೋಡಿ, 7 ಗಂಟೆ ಹಾಕೊಂಡೆ ಟೈಮು. ಇವಾಗ ನೈಟಿ ಟಿಚಿಂಗ್ ಮಾಡಿದ್ರಾತು ಅಂತ ಕುಂತಿ ನೋಡಿ ಸ್ನೇಹಿತರೆ. ಬನ್ನಿ, ನೈಟಿ ಇದು ಸ್ವಲ್ಪ ಲೂಸ್ ಆಗೈತಂತ್ರಿ, ಕಾಲ ಕಾಲ ತಳಕೈತಂತೆ. ಇದನ್ನ ಸ್ವಲ್ಪ ರೆಡಿ ಮಾಡಿ ಅದನ್ನೊಂದು ನಿಟ್ಟಿನಲ್ಲಿ ನೈಟಿ ಅಟ್ಟ ಮ್ಯಾಗ ಅದನ್ನೊಂದು ರಾಟಿ ಹೊಲಿದು ಮತ್ತೆ ಸಿಗ್ತೀವಿ ಸ್ನೇಹಿತರೆ ನಿಮ್ಗೆ. ಶ್ರವಣ್ ಕುಮಾರ್ಗೆ ಒಂದು ಸ್ವಲ್ಪ ಕೆಮ್ಮು ಬರಾಕತ್ತೈತೆ ನೋಡಿ, ಕರ್ದಿತ್ತು ನಾನು ಅಂತ ಅಂತದ್ದು ಇವತ್ತು ಇದು ಮಾಡಪ್ಪ ಅಂದ್ರೆ ಕೇಳಿ ನೋಡಿ ಹೆಂಗೆ ಕೆಂಪ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದನ್ನ ಹೊಲಿದು ಅಲ್ಲಿ ಒಗದೆ ಇದನ್ನೊಂದು ಕಟ್ ಮಾಡಿ ಹೊಲ್ಯಾಕತ್ತೀನಿ. ಶ್ರವಣ್ ಕುಮಾರ್ ಜ್ವರ ಬಂದ ನೋಡಿ, 7:30 ಯಾಕೆ ಬಂದ ಟೈಮ್. ಇದನ್ನೊಂದು ಹೊಲಿದು ಇಷ್ಟು ಸೀರೆಗಳು ಪಿಕೋ ಹಾಕೋದು, ಪಿಕೋ ಹಾಕ್ಬೇಕಂತ ಮಾಡೀನಿ ರೀ. ಪಿಕೋ ಹಾಕೋದಾರ ನಿಮಗೂ ಶೇರ್ ಮಾಡಿರ್ತೀನಿ. ಬನ್ನಿ ಸ್ನೇಹಿತರೆ, ನೈಟಿ ಟಿಚ್ ಮಾಡೋಣ, ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ, ಬೀರಪ್ಪನ ಗುಡಿಯಿಂದ ಡೊಳ್ಳು ಬರ್ಸಾಕತ್ತಾರ, ಹುಣ್ಣಿಮೆ ಐತಲ್ಲಿ ಇವತ್ತು. ಇಷ್ಟು ಸೀರೆಗಳು ಪಿಕೋ ಹಾಕ್ಬೇಕ್ರಿ, ಮಿಷನ್ ಕಿತ್ತಾಕ ಬ್ಯಾಸರ ಆಗೈತೆ. ಶ್ರವಣ್ ಕುಮಾರ್ಗೆ ಒಂದು ಜ್ವರ ಬಂದಾವು ನೋಡಿ. ಇದೊಂದು ಟಾಪ್ ಹಿಡಿದೆ, ಇದು ನೈಟಿ ಹಿಡಿದೆ, ಇದು ನೈಟಿ, ಇದೊಂದು ನೈಟಿ, ಇದೊಂದು ಟಾಪು. 50 ರೂಪಾಯಿ ಹೊಲ್ದು ನೋಡಿ, 50 ರೂಪಾಯಿ ಹೊಲಿದೆ. ಖಾಲಿ ಹೊಲಿಬೇಕಲ್ರಿ, ಹಿಂಗೆ ಲೇಟ್ ಆಗುತ್ತಾ. ಶ್ರವಣ್ ಕುಮಾರ್ ಜ್ವರ ಬಂದಿದ್ವಲ್ರಿ, ಅವ್ವ ಕರ್ಕೊಂಬಂದು ನೋಡಿ. ಶ್ರವಣಿ ಓಡೋಗಿ ಕರ್ಕೊಂಬಂದ್ಲಿ ದಡಮ್ಮನ. ಶ್ರವಣಿ ಹಸಿ ಹಸ್ಕೊಳಕತ್ತ. ಊಟ ಉಂಡಿ ಶ್ರಾವಣಿ? ಉಂಡ್ಯಾ? ಅವ್ವ ಬಂದ ನೋಡಿ, ಅವನ ಅವನ ಇದು ಮಾಡ್ಕೊ ಕೂತಾವು. ಕೊಬ್ಬರಿ ಎಣ್ಣೆ ಉಣ್ಸಿದ್ರಿ ಒಂದು ಸ್ವಲ್ಪ ನೋಡಿ, ಜ್ವರ ಬಂದ್ಬಿಟ್ಟ ಶ್ರವಣಗ. ಕೊಬ್ಬರಿ ಎಣ್ಣೆ ಉಣ್ಸಿದ್ರಿ ಅಂಗಾಲಿಗೆ ಅಂಗೈಗೆ ನಮ್ಗೆ ಗೊತ್ತಾಗಲ್ರಿ. ಇವಾಗ ಯಾಕೋ ಒಮ್ಮೊಮ್ಮಲೆ ಇವತ್ತು ಉಣಿ ಐತಿ, ಅದ್ರ ಜ್ವರ ಬಂದವಲ್ಲ, ಹಿಂಗಾಗಿ ಕರ್ಕೊಂಬೋಗ ಅಮ್ಮನಂದೆ. ದಡಮ್ಮನ ಇಲ್ಲಿ ಆಕಿನ ದಡಮ್ಮನ ಇದೇ ಊರಾಗಿರ್ತಾವ ನೋಡಿ. ಕರ್ಕೊಂಬಂದು ಹೋಗಿ ಕೊಬ್ಬರಿ ಎಣ್ಣೆ ಅಂಗೈಗೆ ಅಂಗಾಲಿಗೆ ಎಣ್ಣೆ ಉಣ್ಸ್ಯಾಳ್ರಿ. ಊಟನ ಉಣ್ಲಿಲ್ಲ ನೋಡಿ ಶ್ರವಣ್ ಕುಮಾರ, ಬೇಜಾರು ಆಕತೈತಿ. ಬನ್ನಿ ಸ್ನೇಹಿತರೆ, ಪಿಕೋ ಹಾಕಬೇಕು, ಮಿಷನ್ ಜೋಡಿಸ್ತೀನಿ ನೋಡಿ ಸ್ನೇಹಿತರೆ. ಈ ಬ್ಲೌಸ್ ನಾನು ನೋಡಿ, ಇದನ್ನ ಎಂದು ಉಟ್ಕೋತೀನಿ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಬ್ಲೌಸ್ ಹೊಲ್ಕೊಂಡು ನೋಡಿ ಇಲ್ಲಿ ಎಂದೆಂದು ಉಟ್ಕೊಂಡಾಗುತ್ತೋ ಎಂದೆಂದಿಲ್ಲ. ಸೀರೆನ ಇಲ್ಲ ಐತ್ರಿ, ಪಿಕೋ ಹಾಕಕ್ಕೆ ಇಟ್ಟೀನಿ. ಈಗ ಇಷ್ಟು ಪಿಕೋ ಹಾಕ್ಬೇಕು ನೋಡಿ, ಇಷ್ಟು ಪಿಕೋ ಹಾಕಬೇಕು. ಪಿಕೋ ನಾ ಊಟ ಮಾಡಿಲ್ರಿ, ಪಿಕೋ ಮಿಷನ್ ಜಾಯಿಂಟ್ ಮಾಡಿ ಊಟ ಮಾಡ್ತೀವಿ ಸ್ನೇಹಿತರೆ. ಶ್ರವಣ್ ಕುಮಾರ್ ಹಿಂಗೆ, ಶ್ರವಣ್ ಕುಮಾರ್ ಏನೋ ಉಣ್ಣಲಾಗ್ಯಾನ್ರಿ, ಊಟನ ಹೊಟ್ಟೆ ತುಂಬ್ದಂಗೆ ಐತೆ ನೋಡಿ. ಪಿಕೋ ಮಿಷನ್ ಜಾಯಿಂಟ್ ಮಾಡ್ತೀನಿ ಬರ್ರಿ, ನೋಡಕತ್ತೀನಿ ಹೆಂಗೆ ಜಾಯಿಂಟ್ ಮಾಡ್ತೀನಿ ಅಂತ. ನೋಡಿ ಸ್ನೇಹಿತರೆ, ಈ ಮಿಷನ್ ತೆಗಿತೀನಿ, ಆ ಮಿಷನ್ ಕುಂದರ್ಸ್ಬೇಕ್ರಿ. ಕಷ್ಟ ಐತೆ ನೋಡಿ ಜೀವನ ಎಲ್ಲ, ಕಷ್ಟ ಅಂದ್ರೆ ಆಗೋದಿಲ್ಲ ರೀ, ಕಷ್ಟಪಟ್ರೇ ಸುಖ ಸಿಗೋದು. ಬನ್ನಿ ಈಗ ಮಿಷನ್ ಮಾಡ್ದಾಗೈತ್ರಿ, ತೊಗೊಂಡು ಜಾಯಿಂಟ್ ಮಾಡ್ಕೊಂಡು ಪಿಕೋ ಹಾಕ್ಬೇಕು. ಇಷ್ಟು ಪಿಕೋ ಒಂದು ಪಾಲು, ಒಂದು ಪಾಲು ಹತ್ರ ಐತ್ರಿ, ಒಂದು ಪಿಕೋ ಐತೆ. ಅದು ಪಾಲು ಒಳಗೆ ಬೆಳ್ಳಗೈತ್ರಿ ಸೀರೆ, ಮ್ಯಾಗ ಚಾಕ್ಲೇಟ್ ಐತೆ. ಹೆಂಗೆ ಮಾಡಬೇಕು ಅಂತ ಮಾಡೀನಿ ರೀ. ಒಳಗೆ ಬೆಳ್ಳಗೈತ್ರಿ, ಹಚ್ಚೇ ಬಿಡ್ತೀನಿ ರೀ, ಅದು ನೀಟಾಗಿ ಬರ್ತೈತಿ. ಪಾಲು ಮಾತ್ರ ನೀಟ್ ಬರ್ತೈತೆ ರೀ. ನೋಡೋಣ ಸ್ನೇಹಿತರೆ ಹೆಂಗೆ ಹೆಂಗೆ ಮಿಷನ್ ನೋಡಿದ್ದೀನಿ ರೀ ಇದನ್ನು. ನನ್ನ ಮಿಷನ್ ಮ್ಯಾಗ ಭಾಳ ಕಾಳಜಿ ನೋಡಿ, ಯಾಕೋ ಒಂದು ಹೊಲಸಿತ್ತಂದ್ರೆ ಏನೋ ಇತ್ತಂದ್ರೆ ಒರೆಸಿ ಎಣ್ಣೆ ಬಿಟ್ಟು ಇದು ಮಾಡ್ತೀನಿ ರೀ. ನಾವು ಏನೇ ಯಾವುದೇ ಕೆಲಸ ಮಾಡಿ ಆ ವಸ್ತು ಮ್ಯಾಗ ನಾವು ಪ್ರೀತಿ ಇಟ್ರೆ ಅವು ನಮ್ಮನ್ನು ಕಾಳಜಿ ಮಾಡ್ತಾವೆ ರೀ. ನಾನು ಸುಳ್ಳೇ ಹೇಳ್ಬಾರ್ದು ರೀ, ನನ್ನ ರಾಟಿ ಮಿಷನ್ ಭಾಳ ಇಷ್ಟ ನೋಡಿ. ಇದು ನೋಡಿ ಮಿಷನ್ ತಂದು ನಂದು 4-5 ವರ್ಷ ಆತು ರೀ, ಏನು ಒಂದಿನ ರಿಪೇರಿ ಬಂದಿಲ್ಲ ಸ್ನೇಹಿತರೆ. ಅಷ್ಟು ಸೂಕ್ಷ್ಮ ನೋಡ್ಕೋತೀನಿ ರೀ. ನನಗೆ ಎಷ್ಟೇ ತ್ರಾಸಾಗಲಿ ಹಗುರ್ಕ ನಮ್ಮ ಮಕ್ಳು ಜಾಕ್ ಮಾಡ್ದೆ ಮಾಡ್ತೀವಿ ನೋಡಿ ಮಿಷನ್ಗಳು. ಹಂಗಂದ್ರೆ ಅವು ಸಾಮಾನು ಚಲೋ ಇರ್ತವೆ ಸ್ನೇಹಿತರೆ, ಮುಂದೆ ನಮಗೇನ ಏನೂ ಇದಾಗಲ್ಲ. ಇದು ಕರೆಂಟ್ ಮಿಷನ್ 10 ವರ್ಷ ಆಗಿತ್ತು, ಇವಾಗ ಬಂದು ಬಿದ್ದೈತೆ. ಪಿಕೋ ಮಿಷನ್ ತೊಗೋಬೇಕ್ರಿ ಜೇಂಟ್ ಮಾಡೋಕೆ. ಶ್ರವಣ್ ಕುಮಾರ್ ಮಲ್ಕೊಂಡೆ ಬಿಟ್ಟ ನೋಡಿ. ಅದೇ ಪಾಲು ಹಚ್ಚಿದ್ರಿ ಒಳಗೆ ಬೆಳಗೈತಿ ನೋಡ್ಬೇಕಂತ ಮಾಡೀನಿ ರೀ. ಹಚ್ಚಿದಾರ ನಿಮಗೂ ಶೇರ್ ಮಾಡಿರ್ತೀನಿ ಸ್ನೇಹಿತರೆ. ಮತ್ತು ಯಾವುದೇ ಇದಕ್ಕಾದರೂ ಕಾರಣಕ್ಕಾದರೂ ಇದ್ರ ಬುಡ್ಕಿನ ಚಂಡ್ಕಿ ಬುಡ್ಕಿಂದು ಇದು ತೊಗೋಬೇಕಂತೀನಿ ರೀ. ಈ ಥರ ತೊಗೊಂಡಾಗವಲ್ರಿ, ನೋಡೋಣ್ರಿ ಹೆಂಗೆ ಹೆಂಗೆ ಆಗುತ್ತೇನೋ. ಅವ್ರು ಅಷ್ಟು ಮುಕ್ಕೊಂಡಾರ ನಂದು ನೋಡಿ ಹೊಲಿದು ಕಿತ್ತೋದು ತೆಗೆದು ಹಾಕೋದು ಆಗಿ ಹಿಡ್ದೈತ್ರಿ. ಮತ್ತು ಬರೀ ಇದಾಗೈತೆ ನೋಡಿ ಇವತ್ತು ಕೆಲಸ ಚಂತನ ಕೆಲಸನೇ ಆಗೈತೆ ರೀ. ಮನೆ ಕೆಲಸನೇ ಭಾಳ ಆತು ಇವತ್ತು ಚಂತಕ್ಕೂ. ಹಿಂಗಾಗಿ ಯಾವ ಟಿಚಿಂಗ್ ಮಾಡೋದು ಆಗಲಿಲ್ಲ. ಇವಾಗಾರ ಮಾಡ್ಕೊಂಡ್ರಾತಂತ ಕುಂತೀನಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಮಿಷನ್ನ ಜೇಂಟ್ ಮಾಡಿ ಊಟ ಮಾಡ್ಬೇಕಂತ ಮಾಡಿದೆ, ಊಟ ಸುಮ್ಮನೆ ಆಗಲಿಲ್ಲ ರೀ. ಟಿಚಿಂಗ್ ಮಾಡಾಕೈತೆ ನೋಡಿ. ಒಂದು ಪಾಲು ಹಚ್ಚದೈತ್ರಿ ಇದು. ಕದ ಹಾಕೊಂಬಂದ ನೋಡಿ ಶ್ರವಣಿಗೆ ಕೂಡ. ಶ್ರವಣಿನೇ ವಿಡಿಯೋ ಮಾಡಿದ್ಲು, ಮಲ್ಕೊಂಡಾಳ್ರಿ ಇಲ್ಲೇ. ಶ್ರವಣ ನನ್ನ ಜಾಗ ಬಿಟ್ಟು ಮುಕ್ಕೊಂಡು ಆಯ್ತಾ ಸರಿ. ಬನ್ನಿ ಸ್ನೇಹಿತರೆ,
ಈ ಕಡೆ ಬರ್ತಾ ಹಿಂಗೆ ನಡ್ಬರ್ಕ.
ದಡಮ್ಮನ ಇಲ್ಲೇ ಮುಕ್ಕೊಂಡಾಳ್ರಿ ಇವತ್ತ. ಶ್ರವಣ ಜ್ವರ ಬಸ್ಸಲಾಗ ಇಲ್ಲೇ ಕರ್ಸಿದ್ ನೋಡಿ. ಏನಾರ ಹೆಚ್ಚು ಕಮ್ಮಿ ದಡಮ್ಮ ಸ್ವಲ್ಪ ಇರ್ತದೆ, ಧೈರ್ಯ ಬರುತ್ತೆ ರೀ.
ಇಲ್ಲಿ ಬಾ.
ಬರ್ರಿ ಪಿಕೋ ಹಾಕಿ ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ದಡ ಮುಕ್ಕೋಲಿ ನೋಡಿ, ಬಟ್ಟೆ ಮಡ್ಚಕತ್ಲು. ಇಟ್ಟತನ ಹೊಲ್ಕೋತ ಕುಂದಿರ್ತೀವ ಅಂತ ಎದ್ದಕ್ಕೇರಿ ಮಡ್ಚಿಟ್ಲು ನೋಡಿ. ಅಷ್ಟು ಪಿಕೋ ಹಾಕಿ ಕೊಟ್ಟೆ. ಮಡ್ಚಿಲ್ ನೋಡಿ, ಬೇಡ ಮುಕ್ಕೋ ನೀನು ಚಂತ ಹೊಲಕ್ಕೆ ಹೋಗಿ ಹೈರಾಣಾಗಿ ಅಂತಂದೆ. ಇಲ್ಲವ ನೀ ಇಟ್ಟತನ ಹೊಲಿತಿತ್ತು ತಡಿ ಅಂತೇಳಿ ನಿದ್ದೆ ಬರಲ್ಲಾಗೈತೆ ನೋಡ್ರಿ ನಮ್ಮ ದಡಮ್ಮಗ ಹರಿದ ಮೆಟ್ಟಾಗಿ. ಇದೊಂದು ಸೀರೆ ಪಿಕೋ ಹಾಕ್ಬೇಕ್ರಿ, ಇದೊಂದು ಪಾಲ್ ಹಚ್ಬೇಕು, ಇದೊಂದು ಸೀರೆ ಪಿಕೋ ಪಾಲು ಮಾಡಿ ಇದೊಂದು ಐತಿ, ಇದೊಂದು ಪಿಕೋ ಮಾಡಬೇಕು. ಇದು ನಂದೇ ನೋಡಿ ಸೀರೆ, ನಂದೇ ನೋಡಿ ಇದು. ನನಗೆ ತೊಗೊಂಡೆ ನೋಡಿ, ಒಂದು ಸೀರೆ ಇಷ್ಟ ಆಯಿತು ತೊಗೊಂಡು ನೋಡಿ. ಪತ್ಲಾನೇ ಇಷ್ಟಪಡ್ತೀನಿ ಸ್ನೇಹಿತರೆ. ಅದ್ರಾಗ 2 ಸೀರೆ ಅನ್ನೋ ಅದಾವು, 4 ಸೀರೆ ರೊಕ್ಕ 40 ರೂಪಾಯಿ ರೀ. ಅದೊಂದು 50, 100 ರೂಪಾಯಿ, 126 ರೂಪಾಯಿ ಆಗುತ್ತೆ. ಏನು ಮಾಡ್ತೀರಿ, ಪಾಲು ಹಚ್ಬೇಕಲ್ಲ ನಾ. ಬನ್ನಿ ಸ್ನೇಹಿತರೆ, ಇದೊಂದು ಪಿಕೋ ಹಾಕಿ ಅದೊಂದು ಪಾಲು ಪಿಕೋ ಮಾಡಿ ಸಿಗ್ತೀನಿ ನಿಮಗೆ ಮತ್ತೆ. ನೋಡಿ ಸ್ನೇಹಿತರೆ, ಇದಕ್ಕೊಂದು ಪಾಲು ಹಚ್ಚಿದೆ, ಬಿಳೆ ಪಾಲು ನೋಡಿ. ಪಾಲು ಹಚ್ಚಿದೆ. ಇದಕ್ಕೆ ಬಿಳಿದು ಹಪ್ಪತ್ತಿದ್ದಿಲ್ಲ, ಚಾಕ್ಲೇಟ್ ಹಚ್ಬೇಕಂದ್ರೆ ಒಳಗೆ ಬಿಳಿ ಐತ್ರಿ ಅರ್ಬಿ ಹಿಂಗೆ ಒಳಗೆ ಬಿಳಿದಿತ್ತು, ಬಿಳಿದು ಹಚ್ಚೀನಿ, ಬಿಳಿ ದಾರನೇ ಹಾಕ್ಬೇಕಾಯ್ತು. ಅವ್ರು ಏನಂತಾರೆ ಗೊತ್ತಿಲ್ಲ, ಹಾಕಿ ನೋಡಿ. ಇಷ್ಟು ಸೀರೆಗಳು ಪಿಕೋ ಹಾಕೀನಿ, ಇಷ್ಟು ಟಿಚ್ ಮಾಡೀನಿ ನೋಡಿ ಇವತ್ತು. ನೋಡಿ ಇಷ್ಟು ಟಿಚ್ ಮಾಡಿದ ಟೈಮ್ ಒಂದು 10:30 ಆಗೈತ್ರಿ. ನಾವು ಊಟಿಲ್ಲ. ಶ್ರವಣ್ ಕುಮಾರ್ ಜ್ವರ ಕಮ್ಮಿನ ಆಗಿಲ್ಲ ರೀ. ಹೆಂಗೆ ಮಾಡಬೇಕು ಅಂತ ಚಿಂತೆ ಮಾಡ್ಕೊತ ಕುಂತೀನಿ ನೋಡಿ ಸ್ನೇಹಿತರೆ.
ಸ್ವಲ್ಪ ಮೈನ ಬಿಸಿ ಐತ್ರಿ, ಎಣ್ಣೆ ಹಾಕ್ತೀನಿ ಸದ. ಊಟ ಒಟ್ಟನ ಹಸಿಲ್ ಬಿಡುವ. ಹುಡುಗ ಸಲ ಚಿಂತೆ ಆಗ್ಬಿಟ್ಟೈತೆ, ನಿದ್ದೆ ಚೆನ್ನಾಗಿ ಬರೋದು. ಹುಡ್ರು ಆರಾಮಿದ್ರೆ ಆರಾಮಿದ್ದಂಗವ. ಹೊಸ ಮುಂಜಾನೆ ತಿಳ್ತೀನಿ ಯಾವ ಉಸು ಹೊಲದೆ ಊಟ ಮಾಡಕ್ಕೆ ಮನುಷ್ಯ ಅಲ್ಲಿಲ್ರಿ. 11 ಗಂಟೆ ಹಾಕ ಟೈಮು, ನಿದ್ದೆನೂ ಬರಲ್ಲ ನೋಡಿ ಇವತ್ತು. ಆ ದೇವ್ರು ಎಷ್ಟೇ ಕಷ್ಟ ಕೊಳ್ಳಿ, ಕಷ್ಟದಿಂದ ಪರಿಹಾರ ಇದ್ದೇ ಇದ್ದೇ ಇರ್ತಾನೆ. ಕಷ್ಟ ಇಷ್ಟು ಯಾಕೆ ಕೊಡ್ತಾನೆ ದೇವರು ಅಂತ ನಾವು ಅನ್ಕೋತೀವಿ ರೀ. ಕಷ್ಟ ನಾವು ಇಷ್ಟೆಲ್ಲ ತಾಳ್ಮೆ ಅಂತ ಅನುಭವಿಸೋದು ನಮ್ಮ ಹಣೆ ಬರಹದಾಗ ಐತಂತ ಅಷ್ಟು ದೇವ್ರು ಅಷ್ಟು ಕಷ್ಟ ಕೊಡ್ತಾನೆ, ಏನು ಮಾಡ್ತಾನೆ ಗೊತ್ತಿಲ್ಲ ಸ್ನೇಹಿತರೆ. ನನ್ನಿಂದನೇ ಇರುತ್ತೆ ನೋಡಿ. ಒಂದಿನ ಒಂದೇ ದಿನ ಖುಷಿಯಾಗಿ ಇರ್ಬೇಕಂತ ಆಸೆ ಪಟ್ರು ಮತ್ತು ಒಂದು ಮಳ್ಳ ಮರುದಿನ ನನಗೆ ಕಷ್ಟನೇ ಬಂದೇ ಬಿಡುತ್ತೆ. ಯಾಕೆ ಆ ಥರ ಮಾಡ್ತಾನೆ ದೇವರು ಅಂತ. ಇಷ್ಟು ಕಷ್ಟ ಕೊಟ್ಟು ಇಷ್ಟೇ ಈಗ ರಗಡ್ ಕಷ್ಟ ಕೊಟ್ಟಾನ, ಈ ಕಷ್ಟ ಕೂಡ ಮತ್ತೆ ಮಕ್ಳಿಗೂ ಈ ಥರ ಕಾಡ್ತಾನಂದ್ರೆ ಇಷ್ಟು ದಿನ ಶ್ರಾವಣಿ ಚಿಂತೆ ಮಾಡಿ ಮಾಡಿ ಸಾಕಾತ್ರಿ. ಆಕಿಗೆ ಒಂದು ಸ್ವಲ್ಪ ಹುಷಾರಾಗ್ಯಾಳ ಅನ್ನೋದಾಗ ಮತ್ತು ಶ್ರವಣ್ ಕುಮಾರ್ ಜ್ವರ. ಏನು ಮಾಡಬೇಕು ಹೇಳಿ ಸ್ನೇಹಿತರೆ? ಕೊಳ್ಳಿ ಸ್ನೇಹಿತರೆ, ಎಷ್ಟು ಕಷ್ಟ ಕೊಡ್ತಾನೆ ಕೊಳ್ಳಿ ಆ ದೇವರು, ಅದನ್ನು ಎದುರಿಸೋ ಶಕ್ತಿ ಕೊಳ್ಳಿ ಅಂತ ನಾನು ಬೇಡ್ಕೋತೀನಿ ನೋಡಿ ಆ ದೇವರಲ್ಲಿ. ಅಂತೀನಿ ರೀ, ಏನಾಗುತ್ತಾ ಏನಾರ ಆಗಲಿ, ಎಷ್ಟೇ ಕಷ್ಟ ಆಗಲಿ, ಏನೋ ಆಗಲಿ, ಏನೇ ಬೀಳಲಿ, ನನ್ನ ಮಕ್ಕಳು ನಮ್ಮ ದೇವರು ಕಾಪಾಡ್ತಾರೆ, ನನ್ನ ಕಾಪಾಡ್ತಾರೆ ಅನ್ನೋದು ನಂಬಿಕೆ ಒಂದು ಐತೆ. ಅದೇ ಒಂದು ನಂಬಿಕೆ ಮ್ಯಾಗ ಉಸಿರಾಡೋದು ನೋಡಿ. ಆ ದೇವ್ರು ಇದ್ದೇ ಇರ್ತಾನೆ, ಭಗವಂತ ಅನ್ನೋ ಇದ್ದೇ ಇರ್ತಾನೆ. ನಾವು ಏನು ಮಾಡಿದ್ರು ಆದ್ರೆ ನಾವು ಏನೋ ಎಷ್ಟೇ ವಿಶ್ವಾಸ ಇದ್ದರು, ಎಷ್ಟೇ ಇದ್ದಿದ್ರು ಮನುಷ್ಯನೇ ಒಂಥರ ಕಾಡ್ತೈತೆ ನೋಡಿ. ಯಾಕಪ್ಪ ದೇವ್ರು ನನಗೆ ಇಷ್ಟು ಕಾಡ್ತಿರಬೇಕು, ಇಷ್ಟು ಯಾಕೆ ನಾ ಹಿಂಗೆ ಮಾಡ್ಕೊಂಡು ಎರಡು ಮಕ್ಳು ಮಾಡ್ಕೊಂಡು ತಿನ್ನಾಕತ್ರು ದೇವ್ರು ಈ ಥರ ಯಾಕೆ ಕಾಡ್ತಾನೆ ನನಗೆ ಅಂತ ಅನ್ಸುತ್ತೆ. ಅನ್ಸಿದ್ರು ಏನೋ ಸ್ನೇಹಿತರೆ, ಕಾಡೋದು ಕಾಡೋದೆಲ್ಲ ಬರೋದೇನೋ ಅಂತಲ್ರಿ. ನಾ ಮನುಷ್ಯರಿಗೆ ಬರಲ್ಲ ಮರಕ್ಕೆ ಬರ್ತೈತೆ ಅಂತಾರಲ್ಲ, ಆ ಥರ ಮನುಷ್ಯರಿಗೆ ಕಾಡೋದು ಕಾಡೋದೇ ರೀ. ನಾವು ಯಾವಾಗ ತಲೆ ಕೆಡ್ಸ್ಕೊಬಾರ್ದು. ಇವತ್ತು ಹಿಂಗೈತೆ ನಾಳೆಗೆ ಒಳ್ಳೆ ದಿನನೂ ಇರ್ತಾವೆ. ಒಂದೆರಡು ದಿನ ಕೆಟ್ಟ ದಿನ ಇದ್ರೆ ಒಂದೆರಡು ಒಳ್ಳೆ ದಿನ ಇರು. ನಿನ್ನೆ ಮೊನ್ನೆ ಖುಷಿಯಾಗಿದ್ದೆ, ಮತ್ತು ಇವತ್ತು ಸ್ವಲ್ಪ ಮೂಡ್ ಆಫ್ ಆಗೈತಿ. ಹಂಗೆ ನಾಳೆ ಮತ್ತೆ ಒಂದು ಸ್ವಲ್ಪ ಮೂಡ್ ಆಫ್ ಆಗುತ್ತೆ, ಮತ್ತು ಹೊಳ್ಳಿ ನಾಳೆಗೆ ಮತ್ತು ದಿನ ಅಂತ ಬರೋದೇ ಅದು. ಹಂಗೆ ಬಿಸಿಲು ಹೋಗಿಂದ ನೆರಳು, ನೆರಳು ಹೋಗಿಂದ ಬಿಸಿಲು ಹೆಂಗೆ ಇರುತ್ತೆ ರೀ, ಹಂಗೆ ಜೀವನ್ದಾಗ ಕಷ್ಟ ಸುಖ ಅಷ್ಟು ಇದ್ದೇ ಇರ್ತಾವೆ. ಅದ್ರ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಬೇಡಿ. ಯಾವುದೇ ಕಷ್ಟ ಬರಲಿ ನಾ ಎದುರಿಸ್ತೀನಿ ಅನ್ನೋದು ಒಂದು ಧೈರ್ಯ ಇಟ್ಕೋರಿ. ಆ ಧೈರ್ಯದಿಂದ ಮುಂದೆ ಸಹ ನುಗ್ಗಿ ಎಲ್ಲ ಒಳ್ಳೇದಾಗುತ್ತೆ ಸ್ನೇಹಿತರೆ. ನಾನೇನು ಇವಾಗ ಊಟ ಮಾಡಿಲ್ಲ ರೀ. ಶ್ರವಣ್ ಕುಮಾರ್ ಇವಾಗೇನು ಸ್ವಲ್ಪ ಜ್ವರ ಕಮ್ಮಿ ಆಗ್ಯಾವು. ಗುಳಿಗೆ ಎಣ್ಣೆ ಹಾಕ್ಬೇಕಂತ ಹೋಯ್ದೆ, ಸ್ವಲ್ಪ ಜ್ವರ ಕಮ್ಮಿ ಆಗ್ಯಾವು. 2 ಸಲ ವಾಮಿಟ್ ಮಾಡ್ಕೊಂಡೇನಿ ರೀ ಶ್ರವಣ್ ಕುಮಾರ. ಹಿಂಗಾಗಿ ಕಫ ಒಂದು ಜಾಸ್ತಿ ಆಗೈತೋ ಏನಾಗೈತೋ ಜ್ವರ ಬಂದವ್ರಿ. ಹಿಂಗಾಗಿ ಇವತ್ತು ಹುಣ್ಣಿಮೆ ಐತಲ್ರಿ, ಅದಕ್ಕೆ ಏನಾಯ್ತು ಏನೋ ಒಮ್ಮೆ ಹುಣ್ಣಿಮೆ ದಿನ ಜ್ವರ ಬಂದ್ರೆ ಸ್ವಲ್ಪ ಭಯ ಆಗುತ್ತೆ ನೋಡಿ. ಹುಣ್ಣಿ ಅಮಾಸೆ ಇತ್ತಂದ್ರೆ ಒಂದು ಸ್ವಲ್ಪ ಮನುಷ್ಯ ಭಯ ಆಗುತ್ತೆ, ಯಾಕೆ ಜ್ವರ ಬರಾಕತ್ತು ಅನ್ಸತ್ತೆ ರೀ. ನಮ್ಮ ಮತ್ತು ನಾರ್ಮಲ್ ದಿನಗಳಾದ್ರೆ ಅಷ್ಟು ಅನ್ಸಲ್ಲ. ಹುಣ್ಣಿ ಅಮಾಸೆ ದಿನ ಬರಬಾರ್ದು ನೋಡಿ ಮಕ್ಳಿಗೇನು ಬರುವಲ್ರಿ. ಬರಬಾರ್ದು ಅಂದ್ರೆ ನಮ್ಮ ನಮ್ಮ ಕೈಯಾಗಿತ್ತಂದ್ರೆ ಬರಬಾರ್ದು ಮಾಡಬಾರ್ದು ಅನ್ನೋದು ನಮ್ಮ ಕೈಯಾಗಿತ್ತಂದ್ರೆ ದೊಡ್ಡ ಇದು ಇತ್ತು ಸ್ನೇಹಿತರೆ. ದೇವ್ರ ಕೈಯಲ್ಲಿ ಇದ್ದಿದ್ದು ಒಂದು ದೊಡ್ಡ ಆಗೋದು ನೋಡಿ.
ದೇವ್ರ ಕೈಯಲ್ಲಿದ್ರೇ ಎಷ್ಟು ಜನ ನಂದು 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 ಅಂತ ಬಡಿದಾಡ್ತೈತ್ರಿ. ದೇವರು ನಮ್ಮನ್ನ ಏನಾರ ನಮ್ಮ ಕೈಯಾಗ ಇತ್ತಂದ್ರೆ ನೀ ನನಗೆ ಹಂಗೆ ಮಾಡಿದಿ, ನೀನು ಹಿಂಗೆ ಮಾಡಿದಿ, ಹೊಡೆದಾಡಿ ದಿನಕ್ಕೆ ಎಷ್ಟು ಮಂದಿ ಸಾಯ್ತಿದ್ರು, ಎಷ್ಟು ಮಂದಿ ಹೋಯ್ತಿದ್ರು ಸ್ನೇಹಿತರೆ. ಆ ದೇವ್ರ ಒಬ್ಬ ಮ್ಯಾಗ ಅವ್ನ ಕೈಯಲ್ಲಿದ್ದರೆ ಏನಾದರೂ ದೇವ್ರು ಮಾಡಿದಾರೆ ಸುಮ್ಮ ಇರ್ತೀವಿ. ಈಗ ಇದೇ ನನ್ನ ಮಗ ಜ್ವರ ಬರೋದ, ಇನ್ನೊಬ್ರು ಯಾರು ಏನರ ಮಾಡಿದ್ರೆ ಏನೋ ಕಷ್ಟ ಆಗಿತ್ತಂದ್ರೆ ಅವಾಗ ಏನು ನನ್ನ ಮಗ ಹಂಗೆ ಮಾಡಿದ ಹಿಂಗೆ ಮಾಡಿದ ಜಗಳ ತಕ್ಕೊತೀವಿ ರೀ. ಆ ದೇವ್ರು ಮಾಡಿದೈತಿ ನಾ ಸುಮ್ಮ ಕುಂತೀವಿ. ನಾನು ಹುಡ್ಕೊಂಡು ಹೇಳ್ಬೇಕು ರೀ ಇವತ್ತು ಮಾತು ಮಾತು ನಾನು ಹುಡ್ಕೊಂಡು ಹೇಳ್ಬೇಕು, ಇನ್ನೊಬ್ರದ್ದು ಹೇಳ್ಬಾರ್ದು. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ಧನ್ಯವಾದಗಳು. ಮತ್ತು ಯಾವುದೇ ಕಷ್ಟಕ್ಕೂ ಹೆದರಬೇಡಿ, ಕುಗ್ಗಬೇಡಿ, ಧೈರ್ಯವಾಗಿರುವಂಥ ಇವತ್ತಿನ ಶುಭರಾತ್ರಿ ಎಲ್ಲರಿಗೂ. ವಿಡಿಯೋ ನೋಡೋದಕ್ಕೆ, ಫುಲ್ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಸ್ನೇಹಿತರೆ, ಮತ್ತು ನಾ ವಿಡಿಯೋ ಸಿಗ್ತೀನಿ. Thank you so much ಎಲ್ಲರೂ ವಿಡಿಯೋ ನೋಡೋದಕ್ಕೆ.